ನಮ್ಮ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಿಧಿ. ನನ್ನ ಚಾನಲ್ ಹೆಸರು nidhi vlogs kannada ಅಂತ. ಬನ್ನಿ, ಇವತ್ತಿನ ಮನೆ ಮದ್ದು ಅಮ್ಮ ಹೇಳ್ಕೊಡ್ತಾರೆ. ಏನು ಮನೆ ಮದ್ದು ಹೇಳ್ಕೊಡ್ತಾರೆ ಬನ್ನಿ ನೋಡೋಣ.
ಇವತ್ತಿನ ಮನೆ ಮದ್ದು ಏನಂತಂದರೆ, ಆಯಿತಾ, ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾರೆ ಅಥವಾ ಪಾಪ ಏನೋ ಕಾಲು ಜಾರೋ ಏನೋ ಬಿದ್ದಿರ್ತಾರೆ. ಅವಾಗ ದೇಹದ ಯಾವುದೇ ಭಾಗದಲ್ಲಿ ಕೂಡ ಬ್ಲಡ್ ಕ್ಲಾಟ್ ಆಗಿರುತ್ತೆ. ಆ ಬ್ಲಡ್ ಕ್ಲಾಟ್ ಆಗಿರುತ್ತಲ್ಲ, ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಅದೆಲ್ಲ ನೋವಿರುತ್ತೆ ತುಂಬ. ಹಾಗಾಗಿ ಅದು ಹೋಗಬೇಕು ಅಂದರೆ ಮನೆ ಮನೆ ಮದ್ದು ಮಾಡೋದು ಮನೆ ಮದ್ದು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ಆಯಿತಾ.
ಅದಕ್ಕೇನೇನು ತಗೊಂಡಿದ್ದೀರಾ? ಅರ್ಶಿನ ತಗೊಂಡಿದ್ದೀರಾ? ಹಾಂ ಹಾಂ
ಅದಕ್ಕೆ ತೊಗೊಂಡಿರೋದು ಅರಿಶಿನ, ನಿಂಬೆಹಣ್ಣು, ಸೂಜಿ ಅಥವಾ ದಬಳ, ಒಂದು ಬಟ್ಟೆ.
ನಿಂಬೆಹಣ್ಣು, ಸೂಜಿ ಅಥವಾ ದಬ್ಳ. ಹಾಂ, ಅಷ್ಟೇನಾ?
ಇದಿಷ್ಟು ಇದಿಷ್ಟಿದ್ರೆ ಇದಿಷ್ಟಿದ್ರೆ ಅದು ಬ್ಲಡ್ ಕ್ಲಾಟ್ ಆಗಿದೆಯಲ್ಲ, ಅದು ಹೋಗುತ್ತೆ, ನೋವು ಕಮ್ಮಿ ಆಗುತ್ತೆ, ಕಮ್ಮಿ ಏನೋ ವಾಸಿನೇ ಆಗುತ್ತೆ.
ಇಷ್ಟೇನು ಮನೆ ಮದ್ದಾ? ಹ್ಞೂ, ಹೌದಾ?
ಹ್ಞೂ ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಆ್ಯಕ್ಚುಲಿ ಇದಕ್ಕೆ ರಕ್ತಪಾಳ ಅಂತ ಸಿಗುತ್ತೆ.
ಹ್ಞೂ, ಹಾಂ ಹಾಂ
ಅರಿಶಿಣದ ಬದಲು ಪಂಸಾರೆ ಅಂಗಡಿಗಳಲ್ಲಿ ರಕ್ತಪಾಳ ಅಂತಲೇ ಸಿಗುತ್ತೆ. ಆ ರಕ್ತಪಾಳ ತಂದು ಅದನ್ನು ಜಜ್ಜಿ ಪುಡಿ ಮಾಡಿ, ಈಗ ನಿಂಬೆ ಹಣ್ಣಿಗೆ ಈಗ ಅರಿಶಿನ ಹಾಕ್ಕೊತಾ ಇದ್ದೀನಲ್ಲ, ಹಾಗೆ ಆ ರಕ್ತಪಾಳ ಪುಡಿ ಹಾಕ್ಕೊಂಡು, ಆಯಿತಾ, ಅದನ್ನು ಈ ಥರ ಎಲ್ಲ ಈ ಥರ ಮಾಡಿಕೊಂಡು ಇದರೊಳಗಡೆ ಇದನ್ನೆಲ್ಲ ಹಾಕಬೇಕು.
ಹ್ಞೂ ಹ್ಞೂ ಹಾಂ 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 ಹಾಂ
ರಕ್ತಪಾಳ್ ಸಿಕ್ಕಿಲ್ಲ ನಮಗೆ, ಇಲ್ಲ ಅಂತ ಅಂದರೆ ಎಮರ್ಜೆನ್ಸಿ ಅರ್ಶಿಣಕ್ಕಿಂತ ಅರ್ಶಿಣನೂ ಆ್ಯಂಟಿಬಯೋಟಿಕ್ ಅಮ್ಮ, ಇದು ತುಂಬ ಒಳ್ಳೆಯದು, ಆಯಿತಾ.
ಹಾಂ ಹಾಂ ಅರ್ಶಿಣನೇ ಹಾಕೋಬೋದು. ಹಾಂ ಹಾಂ
ಅದನ್ನು ಈ ಥರ ಮಾಡಿಕೊಂಡು ಈ ಥರ ಮಾಡಬೇಕು. ಒಳಗಡೆ ಹಿಂಗೆ ಹಾಕಿ ಈ ಥರ ಎಲ್ಲ ಹಾಕಿದ್ರೆ ಆವಾಗ ಅರಿಶಿನ, ಹುಳಿ, ಹ್ಞೂ ನಿಂಬೆ ಹುಳಿ ಎಲ್ಲ ನೀಟಾಗಿ ಸೇರಿಕೊಳ್ಳುತ್ತೆ.
ಕಾಣಿಸ್ತಿದೆಯಾ ಫ್ರೆಂಡ್ಸ್? ನೋಡಿ. ಹ್ಞೂ ಹ್ಞೂ ಹುಳಿ, ಹ್ಞೂ
ಅದನ್ನು ಈ ಥರ ಚುಚ್ಕೋಬೇಕು, ದಬ್ಬಳ ಅಥವಾ ಸೂಜಿನಾರು ಚುಚ್ಚಬೇಕು.
ಚುಚಿಂಗು ಚುಚಿಂಗ್. ಹ್ಞೂ
ಚುಚ್ಕೊಂಡು ಅದನ್ನು ಒಲೆ ಮೇಲೆ ಬಿಸಿ ಮಾಡಬೇಕು.
ಹಾಂ, ಬಿಸಿ ಮಾಡಬೇಕಾ? ಅಯ್ಯೋ ಅಮ್ಮ, ಸುಡಲ್ವಾ?
ಸುಡುತ್ತೆ, ಸುಡಲಿ ಅಂತಲೇ ಮಾಡೋದು. ಸುಟ್ಟರೆ ತಾನೇ ಅದು ಹುಳಿ ಎಲ್ಲ ಹೋದರೆ ನಿಮಗೆ ವಾಸಿ ಆಗುತ್ತದು, ಸುಮ್ಮನೆ ಆಗುತ್ತಾ ನೋಡಿ.
ಹಾಂ,
ಈ ಥರ ಕುದಿಯೋಕೆ ಇಡ್ಬೇಕು, ಅದನ್ನ ಸುಡಬೇಕು.
ನೋಡಿ ಸುಡ್ಬೇಕಂತೆ.
ಬಿಸಿಗಿಟ್ಟರೆ ಅದು
ನಂಗೆ ನಿನ್ನಿಂದನೇ ಒಂಥರ ಆಗ್ತಿದೆ.
ಆಗುತ್ತೆ, ಅದು ಹೋಗ್ಬೇಕಲ್ವ. ನಿಂಗೆ ಮಾಡಿದ್ದೀನಲ್ಲ ಕಂದ, ನಿಂಗೂ ಮಾಡಿದ್ದೀನಿ, ಅಪ್ಪಂಗೆ ಮಾಡಿದ್ದೀನಿ.
ಹಾಂ ಹಾಂ
ಹಾಂ, ಅವತ್ತು ಅಪ್ಪಂಗೆ ಪಾಪ ಗಾಡಿಯಿಂದ ಬಿದ್ದಿದ್ರಲ್ಲ, ಅವಾಗ ಮಾಡಿದ್ದೀನಿ, ನಿಂಗೂ ಮಾಡಿದ್ದೀನಿ.
ಹ್ಞೂ
ಆಮೇಲೆ ಭಾನುರೇಖಾ ಅವರು ಆಂಟಿ ಇದ್ರಲ್ಲ, ಅವ್ರ ಯಜಮಾನರು ಆಕ್ಸಿಡೆಂಟ್ ಆಗಿ ಪಾಪ ತುಂಬಾ ಆಗಿತ್ತಲ್ಲ, ಆವಾಗ ಭಾನುರೇಖಾ ಆಂಟಿಗೆ ಹೇಳಿದ್ದೆ ನಾನು, ಮಾಡಿದ್ರು ಪಾಪ.
ಹ್ಞೂ ಹ್ಞೂ
ಆವಾಗ ಹೇಳಿದ್ರು, ತುಂಬ ಒಳ್ಳೆಯದಾಯಿತು ಸುಮಾ ನೀವು ಹೇಳಿದ್ದು ಅಂತ.
ಹ್ಞೂ
ಆಯಿತಾ. ಈ ಥರ ಅದನ್ನು ಕುದಿ ಕುದಿಯುತ್ತೆ, ಹುಳಿ ಕುದಿ ಕುದಿಯುತ್ತೆ ನೋಡಲ್ಲಿ.
ಹ್ಞೂ
ಈ ಥರ ತುಂಬ ಬಿಸಿ ಆಗ್ಬೇಕು ಮಾತ್ರ, ತುಂಬಾ ಬಿಸಿ ಸುಡುತ್ತೆ.
ಹ್ಞೂ ಹ್ಞೂ ಸುಡಲ್ವಾ ಅಮ್ಮ?
ಸುಡಬೇಕು, ಆ ಜಾಗಕ್ಕೆ ಸುಟ್ಟರೆ ಮಾತ್ರನೇ ಅದು ವಾಸಿ ಆಗ್ಬೇಕಾದ್ರೆ, ಆಯಿತಾ.
ಹ್ಞೂ ಈ ಮನೆ ಬಂದು ನೀವು ಟ್ರೈ ಮಾಡಿ. ನಿಮ್ಮ ಮನೇಲಿ ಯಾರಿಗಾರು ಈ ಥರ ಆಗಿದ್ರೆ
ಹ್ಞೂ ಖಂಡಿತ ಯಾರಿಗೆ ಆದರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಆಗಿದ್ದರೆ ಶೇರ್ ಮಾಡಿ.
ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ,
ಇದು ಮನೆ ಬಂದು ಆ ಥರ ಆಗಿದ್ದರೆ ಮಾತ್ರ ತುಂಬ ಒಳ್ಳೇದು.
ಒಳ್ಳೇದು ಇದು ಯೂಸ್ ಮಾಡಿದ್ರೆ.
ಇದನ್ನು ಮಾಡಬೇಕು, ಯೂಸ್ ಮಾಡಬೇಕಿತ್ತು. ನೋಡಿ ನೋಡಿ ನೋಡಿ, ಈ ಥರ ಎಲ್ಲ ಕುದೀತಿದೆ ಅಲ್ವಾ.
ಹ್ಞೂ ಬಟ್ಟೆಗೆ ಹಾಕೋದು.
ಇದನ್ನು ಬಟ್ಟೆಗೆ ಹಿಂಗೆ ಈ ಥರ ಬಟ್ಟೆಗೆ ಹಿಂಗೆ ಹಾಕು.
ಈ ಥರ ಬಟ್ಟೆಗೆ ಹಿಂಗೆ ಹಾಕ್ಕೊಂಡು ಆ ಪ್ಲೇಸ್ ಯಾವ ಪ್ಲೇಸಲ್ಲಿ ಅದಾಗಿದೆ ನೋಡು, ಹೊಗೆ ಬರ್ತಿದೆ ನೋಡು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಯಾವ ಪ್ಲೇಸಲ್ಲಿ ಬ್ಲಡ್ ಕ್ಲಾಟ್ ಆಗಿರುತ್ತೆ ಆ ಪ್ಲೇಸ್ಗೆ ಹಿಂಗಿಡ್ಬೇಕು ಹಿಂಗಿಡಬೇಕು.
ಹ್ಞೂ ಹ್ಞೂ
ನೀಡು ನೀಡು ಕೈ ಇಡ್ತೀನಿ, ಇಡು ಇಡು ಕೈ ಇಡ್ತೀನಿ ಇಡು, ಏನಾಗಲ್ಲ, ಆಯಿತಾ?
ಬೇಡ ಬೇಡ ಬೇಡ, ಸುಡುತ್ತೆ ನೀನು.
ಇದನ್ನು ಈ ಥರ ಇಟ್ಟರೆ ದಿನಕ್ಕೊಂದು ಎರಡು ಸಲ, ಒಂದು ನಿಂಬೆ ಅರ್ಧ ಹೋಳು ನಿಂಬೆ ಹಣ್ಣನ್ನು ಎರಡು ಸಲ ಮಾಡ್ಬೋದು.
ಹ್ಞೂ ಹ್ಞೂ
ಆ ಥರ ಒಂದು ನಿಂಬೆಹಣ್ಣು ಎಷ್ಟು ನಿಮಗೆ ಗ ಇದು ಬ್ಲಡ್ ಜಾಗ ಇದಾಗಿರುತ್ತೆ ಅಷ್ಟ್ರ ಮೇಲೆ ನೀವು ಅದನ್ನು ಹಾಕ್ಕೊಂಡು ಈ ಥರ ಮಾಡಿ ಬಿಸಿ ಬಿಸಿಯಾಗಿ ಬಿಸಿ ಬಿಸಿಯಾಗಿ ಆ ಜಾಗಕ್ಕೆ ಶಾಖ ಕೊಟ್ಟರೆ ಎಲ್ಲಾಗಿರುತ್ತೆ ಬ್ಲಡ್ ಕ್ಲಾಟ್ ಎಷ್ಟಾಗಲ ಆಗಿರುತ್ತೆ ಅಷ್ಟಾಗ್ಲಿಕ್ಕೂ ಈ ಶಾಖನ ತುಂಬ ಬಿಸಿ ಮಾಡ್ಕೊಂಡು ಕೊಡಬೇಕು.
ಹ್ಞೂ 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 ಎಲ್ಲಾಗಿರುತ್ತೆ, ಅದಕ್ಕೆ ಶಾಖ ಕೊಡಬೇಕು. ಹ್ಞೂ ಹ್ಞೂ
ಕೊಟ್ಟರೆ ನಿಮಗೆ ಬ್ಲಡ್ ಕ್ಲಾಟ್ ಆಗಿರೋದನ್ನು ಹೋಗುತ್ತೆ, ನೋವು ಕೂಡ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಮನೆ ಮದ್ದನ್ನು ನೀವು ಟ್ರೈ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಆಯಿತಾ?
ಹ್ಞೂ.
ಇದು ಯೂಸ್ಫುಲ್ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ. ಇನ್ನೂ ಈ ಥರದ್ದು ಎಷ್ಟೋ ಮನೆ ಮದ್ದು ಗೊತ್ತು, ನಿಮ್ಗೆ ಯಾವ ಥರ ಬೇಕು ಅಂತ ಕೇಳಿ ಕಮೆಂಟಲ್ಲಿ. ನನಗೆ ಗೊತ್ತಿದ್ದರೆ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಓಕೆನಾ? Thank you for watching.